ಹರೇ ರಾಮ. Abhiruchi ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಎರಡೆಳೆ ರಂಗೋಲಿಯನ್ನ ರಂಗೋಲಿಯ ಸಿಂಪಲ್ ಆದ ಡಿಸೈನ್ ಅನ್ನ ಹೇಳ್ಕೊಟ್ಟಿದ್ದೆ. ಇವತ್ತು ನಾನು ನಿಮಗೆ ಎರಡೆಳೆ ರಂಗೋಲಿಯನ್ನ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಆ ತುಂಬಾ ಸರಳವಾಗಿದೆ, ತೋರಿಸ್ಕೊಡ್ತೀನಿ ನಿಮ್ಗೆ. ಅದಾದ ನಂತರ ಎರಡೆಳೆ ರಂಗೋಲಿನಲ್ಲಿ ಕೇವಲ ಹತ್ತು ಹದಿನೈದು ನಿಮಿಷದಲ್ಲಿ ಏಟ್ ಬೈ ಏಟ್ ಅಷ್ಟು ಫೀಟ್ ಜಾಗವನ್ನು ಹೇಗೆ ಕವರ್ ಮಾಡೋದು ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಆ ನನ್ನ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ರಂಗೋಲಿಯ ಮಹತ್ವ, ರಂಗೋಲಿಯನ್ನು ಯಾಕೆ ಹಾಕೋಬೇಕು ಅದನ್ನೆಲ್ಲ ನಿಮ್ಗೆ ತಿಳಿಸಿದ್ದೆ. ಈಗ ನಾನು ನನ್ನ ರಂಗೋಲಿ ಜರ್ನಿ ಬಗ್ಗೆ ಒಂದೆರಡು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೋತಿದ್ದೀನಿ. ನಾನು ನಮ್ಮ ಮನೆಯಲ್ಲಿ ಹಬ್ಬ ಹರಿದಿನಗಳೆಲ್ಲ ಆದಾಗ, ಶುಭ ಸಮಾರಂಭಗಳೆಲ್ಲ ಆದಾಗ ಹ್ಮ್ ಅದ್ ಕೆಲಸದ ಮಧ್ಯದಲ್ಲೇ ಬಿಡುವು ಮಾಡ್ಕೊಂಡು ಒಂದಿಷ್ಟು ಸುಂದರವಾದ ರಂಗೋಲಿಗಳನ್ನ ಹಾಕ್ತಿದ್ದೆ. ಹಾಗೆ ಅದನ್ನ ನೋಡಿದ ಬಂಧು ಬಳಗ, ಅಕ್ಕಪಕ್ಕದ ಮನೆಯವರೆಲ್ಲ ಅವ್ರ ಮನೆಯ ಕಾರ್ಯಕ್ರಮಗಳಲ್ಲಿ ರಂಗೋಲಿ ಹಾಕೊಡು ಬಾ ಅಂತ ನನ್ನ ಕರಿತಿದ್ರು. ಹೋಗಿ ಹಾಕ್ಕೊಡ್ತಿದ್ದೆ. ಬಂದವರೆಲ್ಲ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಿದ್ರು. ಹಾಗೆ ಆ ಸಭೆ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಕಾಂಪಿಟೇಷನ್ಗಳೆಲ್ಲ ಇರ್ತಿತ್ತಲ್ಲ, ರಂಗೋಲಿ ಸ್ಪರ್ಧೆಗಳಲ್ಲೆಲ್ಲ ತುಂಬಾ ಸರಿ ನನ್ಗೆ ಬಹುಮಾನಗಳು ಬಂದಿದೆ. ಎಷ್ಟು ಅಂದ್ರೆ ಮನೆ ಮನೆಯಿಂದ ರಂಗೋಲಿ ಹಾಕ್ತಾ ಹಾಕ್ತಾ ಅರಮನೆವರೆಗೂ ಕೂಡ ರಂಗೋಲಿ ಹಾಕ್ ಬಂದಿದ್ದೀನಿ. ಈಗ ಆ ನಾನು ಈ ನಮ್ಮ ಇಲ್ಲಿ ಸ್ಥಳೀಯವಾಗಿ ನಾನು ರಂಗೋಲಿ ಸ್ಪರ್ಧೆಗಳಿಗೆಲ್ಲ ತೀರ್ಪುಗಾರಗಳಾಗಿ ಜಡ್ಜಿಗೆ ಜಡ್ಜ್ಮೆಂಟ್ಗೆ ಹೋಗ್ತಾ ಇದ್ದೀನಿ. ಆ ಒಂದು ಎಲ್ಲ ಎಲ್ಲ ರೀತಿಯ ರಂಗೋಲಿನೂ ಹಾಕ್ತೀನಿ. ಆ ಎಲ್ಲ ರಂಗೋಲಿಗಳನ್ನ ನಿಮ್ಗೆ ಹೇಳ್ಕೊಡುವ, ತೋರಿಸುವ ವಿಡಿಯೋಗಳನ್ನ ನನ್ನ ಮುಂದಿನ ವಿಡಿಯೋಗಳಲ್ಲಿ ಹಾಕ್ತೀನಿ. ಇವತ್ ನಾನು ಎರಡೆಳೆ ರಂಗೋಲಿ ಹೇಗ್ ಹಾಕೋದು ಅಂತ ತೋರ್ಸ್ಕೊಡ್ತೀನಿ. ಆ ಅದ್ರ ಏನು ಟೆಕ್ನಿಕ್ಸು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ, ನೋಡಿ ನೀವು ಕೂಡ ಮಾಡ್ಬೋದು. ಈಗ ಎರಡೆಳೆ ರಂಗೋಲಿನ ಹೇಗ್ ಹಾಕೋದು ಅಂತ ನೋಡೋಣವಾ? ಈಗ ಎರಡೆಳೆ ರಂಗೋಲಿಯನ್ನ ಹೇಗ್ ಹಾಕೋದು ನೋಡೋಣ. ಎರಡೆಳೆ ರಂಗೋಲಿಕ್ಕಿಂತ ಮುಂಚೆ ಒಂದೆಳೆ ತೋರ್ಸ್ಕೊತೀನಿ. ಒಂದೆಳೆ ಗೊತ್ತಾದ್ರೆ ಎರಡೆಳೆನೂ ಗೊತ್ತಾಗುತ್ತೆ. ಈಗ ನೋಡಿ, ರಂಗೋಲಿಯನ್ನ ಹಾಕೋದು ಹೆಬ್ಬೆರಳು ಮತ್ತು ತೋರು ಬೆರಳ ಸಹಾಯದಿಂದ. ಒಂದೆಳೆ ರಂಗೋಲಿ ಹಾಕೋದಿದ್ರೆ ನೋಡಿ, ರಂಗೋಲಿನ ಹೀಗೆ ತೆಕ್ಕೊಂಡು ಅದು ತೋರು ಬೆರಳ ಮೇಲೆ ರಂಗೋಲಿ ಕೂತಿರುತ್ತೆ, ಹೆಬ್ಬೆರಳು ಅದನ್ನ ಹೀಗೆ ಪ್ರೆಸ್ ಮಾಡುತ್ತೆ. ಈಗ ನೋಡಿ, ನಾನು ಒಂದೆಳೆ ತೋರಿಸ್ತೀನಿ. ಹೀಗೆ ನೋಡಿ, ನಿಧಾನ ತೋರಿಸ್ತೀನಿ. ತೋರ್ ಬೆರಳಿನ ಮೇಲೆ ರಂಗೋಲಿ ಇದೆ, ಹೆಬ್ಬೆರಳು ಅದನ್ನ ಒತ್ತಾ ಇದೆ. ಹೀಗೆ ಹೀಗಾಯ್ತಲ್ವಾ? ಈಗ ಒಂದೆಳೆನ ತೋರ್ ಬೆರಳು ಮತ್ತು ಹೆಬ್ಬೆರಳಿನಿಂದ ಹಾಕಿದ್ವಿ, ಎರಡೆಳೆನ ಆ ಮಧ್ಯದ ಬೆರಳಿದೆಯಲ್ಲ ಅದ್ರ ಸಹಾಯನೂ ತಗೋಬೇಕು. ಮಧ್ಯದ ಬೆರಳು ಮತ್ತೆ ತೋರ್ ಬೆರಳ ಮೇಲೆ ರಂಗೋಲಿನ ತಗೋಬೇಕು. ನೋಡಿ ಹೀಗೆ ಕಾಣಿಸ್ತಿದ್ಯಾ? ಮಧ್ಯದ ಬೆರಳು ಮತ್ತು ತೋರು ಬೆರಳ ಮೇಲೆ ರಂಗೋಲಿ ಇಟ್ಕೊಂಡಿದೀನಿ, ಆಯ್ತಾ? ಈಗ ಅದನ್ನ ಈ ಹೆಬ್ಬೆರಳು ಪ್ರೆಸ್ ಮಾಡುತ್ತೆ. ಒಂದ್ ಏಕಕಾಲದಲ್ಲಿ ಎರಡನ್ನು ಫಸ್ಟ್ ತೋರ್ ಮಧ್ಯದ ಬೆರಳು ಮತ್ತೆ ನೆಕ್ಸ್ಟ್ ತೋರ್ ಬೆರಳನ್ನ ಪ್ರೆಸ್ ಮಾಡ್ತಾ ಹೋಗ್ಬೇಕು. ನೋಡಿ ಈಗ ತೋರಿಸ್ಕೊಡ್ತೀನಿ. ನೋಡಿ ಹೀಗೆ ಮೊದಲು ಹೆಬ್ಬೆರಳು ಮಧ್ಯದ ಬೆರಳನ್ನ ಪ್ರೆಸ್ ಮಾಡಿ, ಅಂದ್ರೆ ಅದು ಸೆಕೆಂಡ್ ಅಲ್ಲಿ ಅಂದ್ರೆ ಆಗೋದು. ನಂತರ ಮುಂಭಾಗದಲ್ಲಿ ಎರಡ್ ತೋರ್ ಬೆರಳನ್ನ ಪ್ರೆಸ್ ಮಾಡ್ಬೇಕು. ನೋಡಿ ಹೀಗೆ ಈ ರೀತಿ ಮಾಡೋದು. ನೋಡಿ ನಿಧಾನ ಬೇಕಾದ್ರೆ ಹಾಕಿ ತೋರಿಸ್ತೀನಿ. ತೋರ್ ಇವೆರಡು ಬೆರಳಿನಲ್ಲಿ ನಾನು ರಂಗೋಲಿ ತಗೊಂಡಿದ್ದೀನಿ. ಈ ರೀತಿ ನೋಡಿ ಪ್ರೆಸ್ ಮಾಡುತ್ತೆ, ಇಲ್ಲಿ ಬೀಳೋದ್ ಕಾಣಿಸುತ್ತೆ ಎರಡೆಳೆ ಆಗಿ. ಹೀಗೆ ಈ ರೀತಿ ಇರುತ್ತಲ್ಲ, ಹೀಗೆ ಪ್ರೆಸ್ ಮಾಡ್ತಾ ಬರ್ಬೇಕು. ಒಂದು ಎಷ್ಟು ಜಾಗದವರೆಗೆ ನೀವು ಹಾಕೋತೀರೋ ಅಷ್ಟು ರಂಗೋಲಿನ ತಗೋಬೇಕು. ಸ್ವಲ್ಪ ಲಾಂಗ್ ಲೈನ್ ಹಾಕೊಳ್ಳೋದಾದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣ ಇಟ್ಕೊಳ್ಬೇಕು. ಆದ್ರೆ ನೀವು ಪ್ರಾಕ್ಟೀಸ್ ಮಾಡುವಾಗ ಸ್ವಲ್ಪ ತಗೊಳ್ಳಿ, ಯಾಕೆಂದ್ರೆ ತುಂಬಾ ತಗೊಂಡ್ರೆ ಕಷ್ಟ ಆಗುತ್ತೆ. ಸ್ವಲ್ಪ ತಗೊಂಡು ನೋಡಿ ಈ ರೀತಿ ಪ್ರೆಸ್, ಹೆಬ್ಬೆರಳು ಪ್ರೆಸ್ ಮಾಡ್ಕೊಂಡು ಮುಂದ್ ಬರ್ತಾ ಇರೋದು ಕಾಣಿಸುತ್ತೆ, ನೋಡ್ಕೊಳ್ಳಿ. ನೋಡಿ ಈ ರೀತಿ ಹೀಗೆ. ಆ ನಂತರ ಸ್ಟ್ರೈಟ್ ಲೈನ್ ಪ್ರಾಕ್ಟೀಸ್ ಆದ ನಂತರ ಸ್ವಲ್ಪ ಕರ್ವ್ ಮಾಡಕ್ಕೆ ನೋಡ್ಕೋಬೇಕು, ಟ್ರೈ ಮಾಡ್ಬೇಕು, ಬರುತ್ತೆ. ನೋಡಿ ಈ ರೀತಿ ಹೀಗೆ ಕರ್ವ್ ಮಾಡಿ. ಸ್ಟ್ರೈಟ್ ಪ್ರಾಕ್ಟೀಸ್ ಆದ ನಂತರ ಕರ್ವ್ ಮಾಡಕ್ಕೆ ಪ್ರಾಕ್ಟೀಸ್ ಮಾಡಿ. ಆ ನಂತರ ನೋಡಿ ಹೀಗೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ನಾವು ಡಿಸೈನ್ಗಳನ್ನ ಮಾಡ್ತಾ ಹೋಗ್ಬೋದು. ನೋಡಿ ಹೀಗೆ.
ಈ ರೀತಿ ಒಂದ್ರ ಮೇಲೆ ಒಂದು ಎಳೆತಿಗೆಯನ್ನು ಕೂಡ ಹಾಕೋದನ್ನ ಹಾಕ್ಬೋದು. ಬಾಗ್ಲಿಗೆಲ್ಲ, ಮುಂಬಾಗ್ಲಿಗೆಲ್ಲ ಬೆಳಗ್ಗೆ ರಂಗೋಲಿ ಹಾಕ್ತಿವಲ್ವಾ, ಹಸ್ಲಿಗೆಲ್ಲ, ಹಸ್ಲ ಕೆಳಗೆ ಈ ರೀತಿ ಕಾರ್ಯಕ್ರಮದಲ್ಲಿ ಈ ರೀತಿ ನೋಡಿ ತೋರಣ ತರ ಹಾಕ್ಕೋಬೋದು. ಹೀಗೆ ನಮ್ ನಿಮಗ್ ಬರುತ್ತೆ, ನೀವ್ ಹಾಕ್ತಿದ್ದೀರಾ, ನಾವ್ ಹೆಂಗ್ ಹಾಕೋದು ಅನ್ಕೋಬೇಡಿ. ನಾನು ರಂಗೋಲಿ ಕ್ಲಾಸ್ಗಳನ್ನು ಕೂಡ ಮಾಡಿದ್ದೀನಿ. ಮಕ್ಕಳಿಗೆಲ್ಲ ಬೇಸಿಗೆ ಶಿಬಿರಗಳು ಹಾಗೂ ಸ್ಕೂಲ್ ಮಕ್ಕಳಿಗೆ ಸ್ಕೂಲಿಗೆಲ್ಲ ಹೋಗಿ ರಂಗೋಲಿ ಕಲೆಯನ್ನ ಕಲ್ಸ್ಕೊಟ್ಟು ಬಂದಿದ್ದೀನಿ. ಆಗ ನಾನು ಎರಡೆಳೆಯನ್ನ ಹಾಕಿ ಅವರಿಗೆ ತೋರ್ಸಿದ್ದೀನಿ. ಒಂದೇ ಕ್ಲಾಸ್ನಲ್ಲಿ, ಅಂದ್ರೆ ಒಂದೇ ದಿನದ ಒಂದು ಎರಡು ಮೂರು ಗಂಟೆಯ ಒಂದು ಅವಧಿಯಲ್ಲಿ ತುಂಬಾ ಜನ ಮಕ್ಳು ಇದನ್ನ ಕಲ್ತ್ಕೊಂಡಿದ್ದಾರೆ. ಕಲ್ತ್ಕೊಂಡು ನಾನು ನೆಕ್ಸ್ಟ್ ಅವರಿಗೆ ಕಲ್ಸ್ಕೊಡ್ಲಿಕ್ಕೆ ಹೋದಾಗ ಅವರು ಈ ರಂಗೋಲಿಯನ್ನ ಹಾಕಿ ನನಗೆ ತೋರಿಸಿ ಖುಷಿ ಪಟ್ಟಿದ್ದಾರೆ. ನಾನು ಖುಷಿ ಪಟ್ಟಿದ್ದೀನಿ. ನಂಗೆ ಅಂದ್ರೆ ಈಗ ನಾವು ಯಾವ್ದೋ ಒಂದು ನಮ್ಮಿಂದ ಕಲ್ತವ್ರು ಮಾಡ್ತಿದ್ದಾರೆ ಅಂದ್ರೆ ಅದು ನಮ್ಗೆ ತುಂಬಾ ಖುಷಿ ಕೊಡುತ್ತೆ. ವಿದ್ಯೆ ಹೇಳ್ಕೊಟ್ಟಾಗೂ ಜಾಸ್ತಿ ಆಗುತ್ತಂತೆ, ಹಾಗಾಗಿ ಹಂಚಬೇಕು ವಿದ್ಯೆನ. ನನ್ನ ಹತ್ರ ತುಂಬಾ ಜನ ನಾನು ರಂಗೋಲಿ ಹಾಕುವಾಗೆಲ್ಲ ಎರಡೆಳೆದು ನಿಂತು ನೋಡ್ತಿದ್ರು, ವಿಡಿಯೋ ಮಾಡ್ಕೋತಿದ್ರು. ಅವರೆಲ್ಲ ಹೇಳ್ತಿದ್ರು ನಮ್ಗೆ ಹೇಳ್ಕೊಡು ಹೇಳ್ಕೊಡು ಅಂತ. ಹಾಗಾಗಿ ನೀನು ವಿಡಿಯೋ ಮಾಡೋದು, ಒಬ್ಬೊಬ್ರಿಗೆ ಒಂದ್ಸಲಿ ಹಾಕೋದು, ಆಮೇಲೆ ಅದು ತುಂಬಿ ಹೋಗುತ್ತೆ, ಡಿಲೀಟ್ ಮಾಡು, ಹಾಗೆಲ್ಲ ಆಗುತ್ತೆ ಅಂತ ಅವರು ಎಲ್ಲರ ಒತ್ತಾಯದ ಮೇರೆಗೆ ನಾನು ಈ ಒಂದು ಚಾನೆಲ್ ಅನ್ನ ಪ್ರಾರಂಭ ಮಾಡಿರೋದು. ನನ್ನಲ್ಲಿರುವ ಎಲ್ಲಾ ಕಲೆಗಳನ್ನ ಕಲ್ ನಿಮಗೆ ತೋರ್ಸ್ಕೊಡ್ಬೇಕು, ಹೇಳ್ಕೊಡ್ಬೇಕು ಅಂತ. ನಿಮ್ಗೆ ಎರಡೆಳೆ ಇಷ್ಟ ಆಗಿದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನನ್ನಲ್ಲಿರೋ ಎಲ್ಲ ರಂಗೋಲಿ ಡಿಸೈನ್ಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಹೇಳಿ, ಅವರು ಕೂಡ ನೋಡ್ಕೋಬಹುದು. ಈಗ ನಾನು ಇನ್ನೊಮ್ಮೆ ನಿಮಗೆ ತೋರಿಸ್ತೀನಿ. ನಿಮ್ಗೇನಾದ್ರೂ ಗೊತ್ತಾಗದೇ ಇದ್ರೆ ಇನ್ನೊಮ್ಮೆ ನೋಡ್ಕೊಳ್ಳಿ. ನೋಡಿ, ಎರಡು ಬೆರಳಿನಲ್ಲಿ, ಮಧ್ಯದ ಬೆರಳು ತೋರು ಬೆರಳಿನಲ್ಲಿ ರಂಗೋಲಿಯನ್ನ ತಗೊಳ್ಳಿ. ಆ ನಂತರ ಹೆಬ್ಬೆರಳಿನಿಂದ ಫಸ್ಟ್ ಮಧ್ಯದ ಬೆರಳು, ನಂತರ ತೋರು ಬೆರಳನ್ನ, ಅಂದ್ರೆ ಫಸ್ಟಿಗೆ ಅಂದ್ರೆ ಒಂದೇ ಟೈಮಲ್ಲಿ ಮಧ್ಯದ ಬೆರಳ ಮೇಲೆ ಫಸ್ಟ್ ಅದು ಫ್ರೆಶ್ ಫಸ್ಟ್ ಹಾಕ್ಬೇಕು, ನಂತರ ಎರ ತೋರು ಬೆರಳ ಮೇಲೆ ಫ್ರೆಶ್ ಹಾಕ್ಬೇಕು. ಅವಾಗ ಅದು ಎರಡು ಎಳೆಯಾಗಿ ಬೀಳುತ್ತೆ. ಅದೇ ರೀತಿ ಮೂರ್ ಎಳೆ ಬೇಕು ಅಂದ್ರೆ ಮೂರ್ ಎಳೆನೂ ಮಾಡ್ಕೋಬಹುದು, ನಾಲ್ಕು ಎಳೆ ಬೇಕು ಅಂದ್ರೆ ನಾಲ್ಕು ಎಳೆನೂ ಮಾಡ್ಕೋಬಹುದು. ಪ್ರಾಕ್ಟೀಸ್ ಬೇಕು. ನಾನು ಮೂರ್ ಎಳೆಲಿ ಹಾಕ್ತೀನಿ, ಆದ್ರೆ ನನಗೆ ನಾನು ಅದ್ರ ಹೆಚ್ಚು ಪ್ರಾಕ್ಟೀಸ್ ಮಾಡಿಲ್ಲ, ಹಾಗಾಗಿ ಡಿಸೈನ್ಗಳನ್ನ ಮಾಡಕ್ ಬರಲ್ಲ, ಬಾರ್ಡರ್ ಒಂದು ಮಾಡ್ಕೋಬೋದಷ್ಟೇ. ಈಗ ನಾನು ನಿಮ್ಗೆ ಇನ್ನೊಂದ್ಸರಿ ತೋರಿಸ್ಲಾ ನೋಡಿ. ಹೀಗೆ ಇದರಲ್ಲಿ ಸಿಂಪಲ್ ಡಿಸೈನ್ಗಳನ್ನ ನಾನು ನನ್ನ ಮೊದಲ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ಈ ರೀತಿ ಡಿಸೈನ್ಗಳನ್ನ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಹೋಗ್ಬೋದು, ಬೇಗ ಆಗೋಗುತ್ತೆ. ಆದ್ರೆ ನಾನು ನಿಮಗೆ ನೀವು ನೋಡ್ಕೊಳ್ಳಿ ಅನ್ನೋ ಕಾರಣಕ್ಕೆ ನಿಧಾನವಾಗಿ ತೋರಿಸ್ತಾ ಇದ್ದೀನಿ, ಗೊತ್ತಾಯ್ತಾ? ಇಲ್ಲ ಅಂದ್ರೆ ಫಾಸ್ಟಾಗಿ ಆಗೋಗುತ್ತೆ. ನೋಡಿ ಈ ರೀತಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಈಗ ನಾನು ನಿಮ್ಗೆ ಒಂದ್ ಈ ಎರಡೆಳೆ ರಂಗೋಲಿನ ಬಳಸ್ಕೊಂಡು ತುಮ್ ದೊಡ್ಡದಾಗಿ ಹಾಕ್ ಒಂದ್ ಹಾಕೊಂಡ ಒಂದ್ ರಂಗೋಲಿನ ತೋರ್ಸ್ಕೊಡ್ತೀನಿ ನೋಡಿ. ಎರಡೆಳೆ ರಂಗೋಲಿನ ಹೇಗ್ ಹಾಕೋದು ಅಂತ ತೋರ್ಸಿದೆ ಅಲ್ವಾ? ಎರಡೆಳೆ ರಂಗೋಲಿನಲ್ಲಿ ಸಿಂಪಲ್ ಆಗಿ ಹಾಕೋ ರಂಗೋಲಿನ ನಾನೀಗ ನನ್ನ ಮೊದಲಿನ ವಿಡಿಯೋದಲ್ಲಿ ತೋರ್ಸಿದೀನಿ. ಈಗ ದೊಡ್ಡದಾಗಿ ಹೇಗೆ ಬೇಗ ಹಾಕೊಳ್ಳೋದು ಅಂತ ತೋರ್ಸ್ಕೊಡ್ತೀನಿ. ಒಂದ್ ಹತ್ತು ನಿಮಿಷದಲ್ಲಿ ಹಾಕಿ ಮುಗಿಸ್ಕೊಬಿಡ್ಬೋದು. ದೊಡ್ಡ ಅಂದ್ರೆ ಐದು ಫೀಟ್ ಐದು ಹೀಗೆ, ಯಾವುದೇ ಸ್ಕೇಲು ದಾರ ಏನು ಬೇಡ, ಫ್ರೀ ಹ್ಯಾಂಡು. ನೋಡೋಣ ಅಲ್ವಾ?
ನೋಡಿದ್ರಲ್ವಾ, ಎಷ್ಟು ಬೇಗ ಎಷ್ಟು ಕಡಿಮೆ ಸಮಯದಲ್ಲಿ ಸುಂದರವಾದ ರಂಗೋಲಿಯನ್ನ ನಿರ್ಮಾಣ ಮಾಡ್ಕೋಬಹುದು. ನೀವು ಕೂಡ ಪ್ರಯತ್ನ ಮಾಡಿ ಎರಡೆಳೆ ರಂಗೋಲಿನ ಮಾಡಿ ರಂಗೋಲಿನ ಹಾಕೋಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತೆಯರಿಗೆ ಶೇರ್ ಮಾಡಿ. ಧನ್ಯವಾದಗಳು.